ನಮಸ್ಕಾರ ವೀಕ್ಷಕರೇ. ಸಾಕಷ್ಟು ಜನಕ್ಕೆ ನೆಗೆಟಿವ್ ಥಾಟ್ಸ್ ಒಂದು ಕಡೆ ಆದರೆ ವಿಪರೀತವಾದ ವಲ್ಗರ್ ಅಥವಾ ಸೆಕ್ಷುವಲ್ ಥಾಟ್ಸ್ಗಳು ಮನಸ್ಸಿನಲ್ಲಿ ಆಗಾಗ್ಗೆ ಬಂದು ವಿಚಿತ್ರವಾದ ಮಾನಸಿಕ ಕಿರಿಕಿರಿಯನ್ನು ಕೊಡ್ತಾ ಇರುತ್ತೆ. ಎಷ್ಟೋ ಜನಕ್ಕೆ ಈ ಥರನೂ ಥಾಟ್ಸ್ ಬರುತ್ತಾ, ಛೀ ಅಸಹ್ಯ ಅಂತ ಅನ್ನಿಸ್ಬಹುದು. ಆದರೆ ಆ ಥರದ ಥಾಟನ್ನು ಅನುಭವಿಸ್ತಾ ಇರೋರ್ಗೇನೆ ಇದು ತುಂಬ ಅಸಹ್ಯ, ತುಂಬ ಹೀನಾಯವಾದದ್ದು, ಅಯ್ಯೋ ಈ ಥರ ಥಾಟ್ಸ್ ಬರ್ತಾ ಇರೋದ್ರಿಂದ ನಾನು ತುಂಬ ಕೆಟ್ಟವನು ಅಥವಾ ಕೆಟ್ಟವಳು ಅಂತ ಅನ್ಸಿದ್ರೂ ಕೂಡ ಕಂಟ್ರೋಲ್ ಮಾಡೋಕ್ಕೆ ಆಗದೇನೆ ವಿಚಿತ್ರವಾದ ವಲ್ಗರ್ ಸೆಕ್ಷುವಲ್ ಥಾಟ್ಸ್ಗಳು ಯಾವಾಗಲೂ ಕಿರಿಕಿರಿ ಕೊಡ್ತಾ ಇರುತ್ತೆ. ಇದು ಎಷ್ಟರ ಮಟ್ಟಿಗೆ ಕೆಲವ್ರಿಗೆ ತೊಂದರೆ ಕೊಡುತ್ತೆ ಅಂದರೆ, ಎದುರುಗಡೆ ಇರೋರ್ನ ನೋಡೋಕ್ಕಾಗಲ್ಲ ಮೇಡಮ್ ಸರಿಯಾಗಿ, ನಮಗೆ ಒಂಥರ ಅವ್ರನ್ನ ಎಲ್ಲಿ ಕೆಟ್ಟ ರೀತಿಯಲ್ಲಿ ನೋಡ್ತಾ ಇದೀವಿ ಅಂತ ಅವ್ರು ನಮ್ಮ ಬಗ್ಗೆ ಅಪಾರ್ಥ ಮಾಡ್ಕೊಂಡು ಬೈದು ಬಿಡ್ತಾರ, ಹೊಡೆದು ಬಿಡ್ತಾರ ಅನ್ನೋಷ್ಟು ಭಯ ಆಗ್ತಾ ಇರುತ್ತೆ ಅಂತ ಪಾಪ ಹೇಳ್ತಾ ಇರ್ತಾರೆ. ಸೊ ಇಲ್ಲಿ ಯಾಕೆ ಇದು ಆಗತ್ತೆ ಅನ್ನೋ ರೀತಿಯಲ್ಲಿ ನಾವು ಸುಮಾರು ಕಾರಣಗಳನ್ನ ಕೊಟ್ಕೊಂಡು ಹೋಗಬಹುದು. ಆದರೆ ಇವತ್ತು ಇದರಿಂದ ಗುಣಪಡಿಸುವ ನಿಟ್ಟಿನಲ್ಲಿ ಕೆಲವು ಸ್ಟೆಪ್ಪನ್ನು ಹೇಗೆ ತಗೊಳ್ಳೋದು, ಇದನ್ನು ಮೊದಲು ಆಕ್ಸೆಪ್ಟ್ ಮಾಡಿ ಅದರಿಂದ ರಿಲೀಸ್ ಮಾಡ್ಕೊಳ್ಳೋದನ್ನ ಹೇಗೆ ನೋಡೋದು ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಆ ಕ್ಷಣಕ್ಕೆ ತಾನು ಕಂಟ್ರೋಲ್ ಮಾಡೋಕ್ಕೆ ಆಗದೆ ಥಾಟ್ ಬಂದು ಅದರಿಂದ ಎಸ್ಕೇಪ್ ಮಾಡ್ತಾ ಇರೋರು ಖಂಡಿತ ಅದಕ್ಕೆ ಪರಿಹಾರ ಹುಡುಕೇ ಹುಡುಕ್ತಾರೆ. ಆದರೆ ಆ ಕ್ಷಣಕ್ಕೆ ಪ್ಲೆಷರ್ ಸಿಗ್ತಾ ಇದೆ ನನಗೆ, ಏ ಚೆನ್ನಾಗಿದೆ, ಮಜಾ ಇದೆ ಬಿಡು, ಈ ಥಾಟಲ್ಲೇ ಇರೋಣ ಅಂತ ಅನ್ನೋರ್ಗೆ ಅದು ತಾತ್ಕಾಲಿಕ ಸುಖ ಮಾತ್ರ. Because ಅದೇ ಒಂದು ಹಂತ ದಾಟದ ಮೇಲೆ ಹಿಂಸೆ ಆಗಿ ಸಾಮಾನ್ಯದವ್ರನ್ನ ನೋಡಿದಾಗ್ಲೂ ಕೂಡ, ನಮ್ಮವ್ರನ್ನ ನೋಡಿದಾಗ್ಲೂ ಕೂಡ, ಚಿಕ್ಕೋರು ದೊಡ್ಡೋರು ವಯಸ್ಸಾದವರು ಅನ್ನೋರ್ನ ನೋಡಿದಾಗ್ಲೂ ಕೂಡ ತಡ್ಕೊಳಕ್ ಆಗ್ತಾ ಇಲ್ಲ ಈ ಥಾಟ್ಸನ್ನ, ದೇವರನ್ನ ನೋಡಿದಾಗ್ಲೂ ಕೂಡ ಅಂದಾಗ ಅದು ಒಂದು ಕಾಯಿಲೆ ಅಥವಾ ಸಮಸ್ಯೆ ಅನ್ನೋದು ಗೊತ್ತಾಗ್ಬಿಡತ್ತೆ. ಆದ್ರಿಂದ ಈ ಒಂದು ವಲ್ಗರ್ ಥಾಟ್ಸನ್ನ ಬಿಡುಗಡೆ ಮಾಡೋದ್ರ ಬಗ್ಗೆ ಖಂಡಿತ ನಾವು ಗಮನ ವಹಿಸ್ಬೇಕು. ಬಟ್ ಅದಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ವಿಷಯ ಏನು ಅಂದ್ರೆ, ಇದು ತುಂಬಾ ಡರ್ಟಿ ಅಥವಾ ಆ ಥರ ಮಾಡಿದವ್ರು ತುಂಬಾ ಪಾಪಿಗಳು ಅಥವಾ ತುಂಬಾ ಕೆಟ್ಟದಾಗಿ ಏನೋ ಮಾಡ್ತಾ ಇದ್ದಾರೆ ಅನ್ನೋ ಥರದ ಮನಸ್ಥಿತಿಯನ್ನ ಬಿಟ್ಟು ನಾವಿದನ್ನ ಯೋಚನೆ ಮಾಡ್ಬೇಕಾಗತ್ತೆ. ಇನ್ನು ಕಾರಣಗಳಿಗೆ ಗಮನಿಸೋದಾದ್ರೆ ನಾನು ಆಗ್ಲೇ ಹೇಳಿದಾಗೆ ಹಲವಾರು ಕಾರಣಗಳನ್ನ ನಾವು ಗಮನಿಸ್ಬೋದು. ಬಟ್ ಅದರಲ್ಲಿ ರೆಪ್ರೆಸ್ಡ್ ಅಂದ್ರೆ ಈ ವಿಷಯವನ್ನ ನಾವು ಹಾಗೆ ದಬ್ಬಾಳಿಕೆಯಿಂದ ಹಿಡಿದಿಟ್ಟು ಇದು ವಲ್ಗರು, ಡರ್ಟಿ, ಇದು ಪಾಪ ಇದು ಅಂತ ಅದನ್ನ ಹಾಗೆ ದಬ್ಬಿಟ್ಟು ಇಟ್ಟು ಆ ಒಂದು ವಿಚಾರ ಹೊರಗಡೆ ಬರಬೇಕಾದ್ರೆ ಕಂಟ್ರೋಲ್ ಇಲ್ಲದೆ ರಿಪಿಟೇಟಿವ್ ಆಗಿ ಥಾಟ್ಸ್ ಬರುತ್ತೆ ಕೆಲವ್ರಿಗೆ. ಇನ್ನು ಕೆಲವ್ರಿಗೆ ಇದು ಕ್ಯೂರಿಯಾಸಿಟಿ, ಯಾಕಂದ್ರೆ ಇದೊಂದು ಟ್ಯಾಬು ಅಂತೀವಲ್ಲ, ಅದನ್ನ ಮಾತಾಡಿದ್ರೆ ತಪ್ಪು, ಅದ್ರ ಬಗ್ಗೆ ನೋಡಿದ್ರೆ ತಪ್ಪು, ಅದನ್ನ ವಿಚಾರ ಮಾಡಿದ್ರೆ ತಪ್ಪು, ಅಥವಾ ಅವರು ತುಂಬಾ ಹೀನಾಯವಾದ ಜನ ಅಂತ ಅದರಲ್ಲಿ ಏನೋ ಒಂದು ಸೀಕ್ರೆಸಿನ ಮೇಂಟೈನ್ ಮಾಡಿದಾಗ ಆ ವಿಚಾರವಾಗಿ ಹೆಚ್ಚೆಚ್ಚು ತಿಳ್ಕೊಳ್ಬೇಕು ಅನ್ನುವಂಥ ಒಂದು ಕುತೂಹಲದಿಂದಾನೂ ಆ ಟ್ರೈನ್ ಸ್ಟಾರ್ಟ್ ಆಗುತ್ತೆ. ಬಟ್ ಸ್ಟಾರ್ಟ್ ಆದ್ಮೇಲೆ ಅದನ್ನ ನಿಲ್ಸಕ್ಕಾಗಲ್ಲ, ಅದೊಂದು ಬೇರೆ ಲೆವೆಲಲ್ಲಿ ಬ್ರೈನಲ್ಲಿ ಆ ನ್ಯೂರೋ ಪಾತ್ವೇಸ್ ಕನೆಕ್ಟ್ ಆಗೋದ್ರಿಂದ ಪದೇ ಪದೇ ಅದು ಕನೆಕ್ಟ್ ಆಗ್ತಾನೆ ಇರುತ್ತೆ, ಥಾಟ್ಸ್ ಬರ್ತಾನೆ ಇರುತ್ತೆ. ಅದೊಂದು ಹಿಂಸೆಯ ಸಮಸ್ಯೆ. ಆದ್ರೆ ಇನ್ನು ಮೂರನೇದು ತುಂಬಾ ಜನಕ್ಕೆ ವಿಚಿತ್ರ ಅನ್ನಿಸ್ಬೋದು, ಉದ್ವೇಗ ಪ್ರಮುಖ ಕಾರಣ ಆಗುತ್ತೆ. ನಾನು ನೋಡಿರೋ ಸುಮಾರು ಜನರಲ್ಲಿ ಉದ್ವೇಗ, ಅಶಾಂತಿ, ಆಂಗ್ಸೈಟಿ, ಪ್ಯಾನಿಕ್ಕು, ಸ್ಟ್ರೆಸ್ಸು ಇದೇ ಈ ವಲ್ಗರ್ ಥಾಟ್ಸ್ಗಳಿಗೆ ಜಾಗ ಮಾಡಿಕೊಡ್ತಾ ಇರುತ್ತೆ. ಯಾಕಂದ್ರೆ ಸ್ಟ್ರೆಸ್ ಬಂದಾಗ ಕ್ರಿಯೇಟ್ ಆಗೋ ಒಂದು ಅಡ್ರಿನಲ್ ರಶ್ ಇಂದ ಕ್ರಿಯೇಟ್ ಆಗೋ ಕಾರ್ಟಿಸಾಲ್ ಅಥವಾ ಸ್ಟ್ರೆಸ್ ಹಾರ್ಮೋನ್ಸ್ ಒಂದಾದ್ರೆ, ಈ ಒಂದು ಸ್ಟ್ರೆಸ್ಸನ್ನ ಹ್ಯಾಂಡಲ್ ಮಾಡಬೇಕಾದ್ರೆ ನಮಗೆ ಗೊತ್ತಿರೋ ಪರಿಹಾರ ಏನು, ಬ್ರೈನಿಗೆ ಅಥವಾ ದೇಹಕ್ಕೆ ಗೊತ್ತಿರೋ ಪರಿಹಾರ ಏನು, ಆ ನಿಟ್ಟಿನಲ್ಲಿ ಅದು ತನ್ನ ಮಾರ್ಗವನ್ನು ಹುಡ್ಕೊಂಡು ಹೋಗಕ್ಕೆ ಶುರು ಮಾಡುತ್ತೆ. ಆಗ ಯಾವುದೋ ಒಂದು ತುಂಬ ಮಜಾ ಕೊಡ್ತಾ ಇದೆ, ಪ್ಲೆಷರ್ ಕೊಡ್ತಾ ಇದೆ ಅನ್ನುವಂಥ ಒಂದು ಥಾಟ್ ಬಂದಾಗ ಅಲ್ಲಿ ರಿಲೀಸ್ ಆಗುವಂಥ ಒಂದು ಡೋಫಮಿನ್ನು ಅಥವಾ ಒಂದು ಎಕ್ಸೈಟ್ಮೆಂಟು ಒಂದೇನೋ ರಿಲೀಫ್ ಕೊಟ್ಟಂಗೆ ಆಗುತ್ತೆ. ಸೊ ಆ ರಿಲೀಫನ್ನು ಮ್ಯಾನೇಜ್ ಮಾಡೋಕ್ಕೆ ಮತ್ತೆ ಮತ್ತೆ ಅದೇ ಥಾಟ್ಸ್ನ ಕ್ರಿಯೇಟ್ ಮಾಡ್ತಾ ಮಾಡ್ತಾ ಮತ್ತೆ ಅದರಿಂದ ಹೊರಗಡೆ ಬರೋಕ್ಕೆ ಆಗದೇ ಇರೋ ಥರದೊಂದು ಪರಿಸ್ಥಿತಿ ಆಗೋಗುತ್ತೆ. ಕೆಲವು ವರ್ಷಗಳ ಹಿಂದೆ ಒಬ್ರು ಥೆರಪಿ ಕ್ಲೈಂಟ್ ನನಗೆ ಚೆನ್ನಾಗಿ ನೆನಪಿದೆ. ಆತನಿಗೆ ತುಂಬ ಚಿಕ್ಕ ವಯಸ್ಸಲ್ಲೇ ಚೈಲ್ಡ್ ಲೇಬರ್ಗೆ ಹಾಕಿ ಆ ಮನೆಯವ್ರು ತುಂಬ ಅಬ್ಯೂಸ್ ಮಾಡಿ ಹೊಡೆದು ಬಡ್ದು ಹಿಂಸೆ ಮಾಡಿ ಮಾಡ್ತಾ ಇರ್ತಾರೆ. ಆ ಒಂದು ಪರಿಸ್ಥಿತಿಯಲ್ಲಿ ಮಗು ಆ ಸ್ಟ್ರೆಸ್ಸನ್ನು ತಡ್ಕೊಳಕ್ಕಾಗದೆ ಏನೋ ಒಂದಷ್ಟು ಬೇರೆ ಬೇರೆ ಆ್ಯಕ್ಟಿವಿಟಿಗಳು, ಅಭ್ಯಾಸಗಳಿಗೆ ಇಂಡಲ್ಜ್ ಆಗಿ, ಥಾಟ್ಸ್ಗಳಿಗೆ ಇಂಡಲ್ಜ್ ಆಗಿ ಅದಾದರೂ ಸ್ವಲ್ಪ ಶು ಸುಖ ಕೊಡ್ತಾ ಇದೆ, ಹಾಯ್ ಅನ್ನಿಸ್ತಾ ಇದೆ ಅನ್ನೋ ಅಭ್ಯಾಸಕ್ಕೆ ಒಳಗಾಗತ್ತೆ. ಅದು ಹಾಗೇ ಬೆಳೆದು ಎಷ್ಟೋ ವರ್ಷಗಳಾದ ಮೇಲೆ ಸ್ಟ್ರೆಸ್ಸನ್ನು ರಿಲೀಸ್ ಮಾಡೋಕೆ ಇದು ಸರಿ ಮಾರ್ಗ ಅಲ್ಲ, ಇದು ನನ್ನನ್ನು ಹೆಚ್ಚು ಹೆಚ್ಚು ತೊಂದರೆಗೆ ಈಡು ಮಾಡ್ತಾ ಇದೆ ಅಂತ ಗೊತ್ತಾಗಿ ಆಮೇಲೆ ಪಾಪ ಆತ ಅದರಿಂದ ಹೊರಗಡೆ ಬರೋಕ್ಕೆ ಪ್ರಯತ್ನ ಪಡ್ತಾರೆ, ಆ ಕಷ್ಟಗಳನ್ನು ಅನುಭವಿಸ್ತಾರೆ. ಸೊ ಇಲ್ಲಿ ಯಾವುದೋ ಒಂದು ಟ್ರಾಮಾ, ಒಂದು ಸ್ಟ್ರೆಸ್, ಒಂದು ಉದ್ವೇಗ ಅಥವಾ ಸಂದಿಗ್ಧ ಪರಿಸ್ಥಿತಿಯಿಂದ ಹೊರಗಡೆ ಬರೋಕ್ಕೆ ಬೇರೆ ಮಾರ್ಗ ಗೊತ್ತಿಲ್ಲದೆ ಇದ್ದಾಗ ಅವರಿಗೆ ಯೋಗ ಅಥವಾ ಧ್ಯಾನ ಅಥವಾ ಮೈಂಡ್ ರಿಲ್ಯಾಕ್ಸೇಷನ್, ಬ್ರೀದಿಂಗು, ಬೇರೆ ಬೇರೆ ಟೆಕ್ನಿಕ್ಗಳು ಗೊತ್ತಿಲ್ಲದೆ ಇದ್ದಾಗ ಇನ್ನೇನು ಮಾಡ್ತಾರೆ, ಅದೇ ಒಂದು ಮಾರ್ಗ ಅಂತ ಅಂದ್ಕೊಂಡು ಆ ಒಂದು ಮಾರ್ಗವನ್ನು ಹಿಡಿತಾರೆ. ಆ ಕ್ಷಣಕ್ಕೆ ಆ ರಿಲೀಫು ಅದು ಅನ್ಫಾರ್ಚುನೇಟ್ಲಿ ಕೊಡುತ್ತೆ, ಬಟ್ ಲಾಂಗ್ ರನ್ನಲ್ಲಿ ಅದೇ ತೊಂದರೆ ಆಗುತ್ತೆ. ಸೊ ಇದು ಕಾರಣಗಳಾದರೆ ಇನ್ನು ಯಾವ ಥರ ಇದರಿಂದ ಹೊರಗಡೆ ಬರಬೇಕು? ಇನ್ಫ್ಯಾಕ್ಟ್ ಕೆಲವ್ರಿಗೆಲ್ಲ ಹೇಗಿರುತ್ತೆ ಅಂದರೆ ತನ್ನ ಕ್ಯಾರೆಕ್ಟರ್ನ ತುಂಬ ಚೆನ್ನಾಗಿ ಪ್ಲೇ ಮಾಡ್ತಾ ಇರ್ತಾರೆ, ನೋಡೋಕ್ಕೆ ಓ ಎಂಥ ದೊಡ್ಡ ಮನುಷ್ಯರು, ಎಂಥ ಗೌರವ ಕೊಡಬೇಕು ಅಂತ ಅನಿಸ್ತಾ ಇರುತ್ತೆ. ಆದರೆ ಒಳಗಡೆ ಅವರ ಕಾನ್ಷಿಯಸ್ನೆಸ್ಸನ್ನು ನಾವು ಟ್ಯಾಪ್ ಮಾಡಿ ನೋಡಿದಾಗ, ಅದಕ್ಕೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಬರೀ ಕ್ಯಾರೆಕ್ಟರ್ ನೋಡಬೇಡಿ, ಅವ್ರ ವೇಷಭೂಷಣ ನೋಡಬೇಡಿ, ಒಳಗಡೆ ಅವ್ರ ಕಾನ್ಷಿಯಸ್ನೆಸ್ ಆಗಿ ಲೆವೆಲಲ್ಲಿ ಹೇಗೆ ಇದ್ದಾರೆ ಅನ್ನೋದನ್ನು ನೋಡಿದಾಗ ಮಾತ್ರ ಆ ವ್ಯಕ್ತಿಗೆ ನೀವು ಭಕ್ತಿ ಕೊಡಬೇಕಾ, ಗೌರವ ಕೊಡಬೇಕಾ ಅನ್ನೋದನ್ನು ನೀವು ಗುರುತಿಸ್ಬೇಕು ಅಂತ ಹೇಳ್ತಾ ಇರ್ತೀನಿ. ಸೊ ಆ ಕ್ಯಾರೆಕ್ಟರ್ ಚೆನ್ನಾಗಿ ಪ್ಲೇ ಮಾಡ್ತಾ ಇದ್ರು ಒಳಗಡೆ ಮಾತ್ರ ಅವರು ಅದೇ ಲೆವೆಲಲ್ಲಿ ಯಾವಾಗಲೂ ರನ್ ಮಾಡ್ತಾ ಇರ್ತಾರೆ. ಸೊ ಎನಿವೆ, ನಾನು ಆಗಲೇ ಹೇಳಿದಾಗ ಇದರಿಂದ ಹೊರಗಡೆ ಬರಬೇಕು ಅಂತ ತಾನು ನಿರ್ಧಾರ ಬ ಮಾಡೋವರೆಗೂ ಇದರಿಂದ ಪರಿಹಾರ ಇಲ್ಲ, ಅದು ಬೇರೆ ವಿಷಯ. ಇನ್ನು ಪರಿಹಾರದ ನಿಟ್ಟಿನಲ್ಲಿ ನೋಡೋದಾದರೆ ಖಂಡಿತ ಒಂದು ರಿಲ್ ರಿಯಲ್ ರಿಲ್ಯಾಕ್ಸೇಷನ್ ಅಡಾಪ್ಟ್ ಮಾಡ್ಕೊಳ್ಳೋದು. ಈಗ ಸದ್ಯಕ್ಕೆ ಅದು ನಡೀತಿದೆ, ಬಟ್ ಪ್ಯಾರ್ಲಲ್ಲಿ ನನ್ನ ಬ್ರೈನನ್ನು, ನನ್ನ ಸ್ಟ್ರೆಸ್ ಲೆವೆಲ್ನ ಕಂಟ್ರೋಲ್ ಮಾಡೋಕ್ಕೆ ನಾನು ಮೆಡಿಟೇಷನ್ ಮಾಡ್ತೀನಾ, ಡೀಪ್ ಬ್ರೀದಿಂಗ್ ಮಾಡ್ತೀನಾ, ಅಥವಾ ಈ ಥರ ಸ್ವಲ್ಪ ನೇಚರಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀನಾ, ಅಥವಾ ವಿಪರೀತ ಅತಿರೇಕಕ್ಕೆ ಹೊಟ್ಟೋಗ್ತಾ ಇದೆ, ಒಂದರಿಂದ ಒಂದು ದೊಡ್ಡ ದೊಡ್ಡ ಸಮಸ್ಯೆಗಳಾಗ್ತಾ ಇದ್ರೆ ಅದಕ್ಕೆ ಥೆರಪಿಸ್ಟ್ ಅಥವಾ ಕೌನ್ಸಿಲರ್ಗಳ ಹೆಲ್ಪನ್ನು ತಗೊಳ್ಬೇಕಾ, ಸೂಕ್ತರ ಸಲಹೆ ತಗೊಳ್ಬೇಕಾ, ಅದಕ್ಕೆ ಬೇಕಾದ ಟ್ರೀಟ್ಮೆಂಟ್ ತಗೊಳ್ಬೇಕಾ, ಆ ನಿಟ್ಟಿನಲ್ಲಿ ನೋಡೋದು. ಇನ್ನೊಂದು ಸ್ವಲ್ಪ ವಿಚಿತ್ರ ಅನ್ನಿಸ್ಬಹುದು ನಿಮಗೆ, ಬಟ್ ಇದು ತುಂಬಾನೇ ಅದ್ಭುತವಾದ ರಿಸಲ್ಟ್ಸ್ ಕೊಡುತ್ತೆ. ಯಾವ ಒಂದು ಅಂಗಾಂಗ ಅಥವಾ ಯಾವ ಒಂದು ದೃಶ್ಯಗಳನ್ನು ನೋಡಿ ಆ ಮೋಜು, ಆ ಒಂದು ಖುಷಿ ಆಗ್ತಾ ಇದೆಯೋ ಅದನ್ನು ವಿಟ್ನೆಸ್ ಮಾಡಿ, ನಾನು ಆ ವ್ಯಕ್ತಿ ಅಲ್ಲ, ನಾನು ಆ ಇಂಟೆಲಿಜೆನ್ಸಲ್ಲಿಲ್ಲ, ಬಟ್ ನನಗೆ ಆ ವಿಚಾರಗಳು ಬರ್ತಾ ಇದೆ, ಸೊ ಇನ್ನೊಂದು ಮನಸ್ಸು ಆ ಕ್ರಿಯೆಯಲ್ಲಿ ತನ್ನನ್ನು ತೊಡಗಿಸ್ಕೊಳ್ತಾ ಇದೆ, ಆ ವಿಟ್ನೆಸ್ ಮೆಂಟಾಲಿಟಿ ಬರಬೇಕು. ಆ ವಿಟ್ನೆಸ್ ಮೆಂಟಾಲಿಟಿ ಬಂದಾಗ ಅದನ್ನು ಥರ್ಡ್ ಪಾರ್ಟಿಯಾಗಿ ಅದನ್ನು ನೋಡಕ್ಕೆ ಶುರು ಮಾಡಿದಾಗ ಆ ಒಂದು ಕ್ರಿಯೆಯ ಮೇಲೆ ತನಗೆ ಇರುವ ಯಾವೆಲ್ಲ ಪರಿಹಾರ ಅಥವಾ ಮೋಜು ಅಥವಾ ಮಸ್ತಿ ಅಥವಾ ಪ್ಲೆಷರ್ ಅಥವಾ ಬೇರೆ ರೀತಿಯ ಅಭ್ಯಾಸಗಳಿಗೆ ಸಿಕ್ಕಾಕೊಂಡಿರುತ್ತೋ ಅದನ್ನು ಬಿಡಿಸ್ಕೊಳ್ಳೋಕ್ಕೂ ಕೂಡ ಅದೇ ಆ ಒಂದು ಅವೇರ್ಫುಲ್ ಸ್ಟೇಟಲ್ಲೇ ತಾನು ಇಂಡಲ್ಜ್ ಆಗುತ್ತೆ. ಸೊ ಕೆಲವು ಸತಿ ಅದು ಅಸಹ್ಯ, ಛೀ ನನಗೆ ಈ ಥರ ಥಾಟ್ ಬರ್ತಾ ಇದೆ ತು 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 ಅನ್ನಿಸ್ದಾಗ ಅದ್ರ ಜೊತೆ ಇಂಡಲ್ಜ್ ಆಗೋದು ತುಂಬ ಹಿಂಸೆ ಅನ್ಸ್ಬಿಡುತ್ತೆ. ಹೆದರ್ಕೊಳ್ಬೇಡಿ. ಕೆಲವು ದಿನಗಳ ಕಾಲ ಆ ಥಾಟ್ ಜೊತೆಲಿ ಕೂತಾಗ ಅಯ್ಯೋ ಇಷ್ಟೇನಾ, ಅಯ್ಯೋ ಇದಕ್ಕೆ ನಾನು ಹೀಗೆಲ್ಲ ಅನ್ಕೊಳ್ತಾ ಇದ್ದೀನ, ಅಯ್ಯೋ ಇದರಲ್ಲಿ ಇಷ್ಟೊಂದು ಪ್ಲೆಷರ್ ಹುಡ್ಕೊಂಡು ಹೋಗ್ತಾ ಇದ್ದೀನಾ ಅಂತ ಮೈಂಡ್ ಅದನ್ನು ಡ್ರಾಪ್ ಮಾಡೋಕ್ಕೆ ಶುರು ಮಾಡುತ್ತೆ. ಆದ್ದರಿಂದ ವಿಟ್ನೆಸ್ ಮೈಂಡ್, ಅವೇರ್ಫುಲ್ ಮೈಂಡ್, ಅವೇರ್ನೆಸ್ಸಲ್ಲಿ ಅದ್ರ ಜೊತೆಯಲ್ಲಿ ನೀವು ಡಿಸ್ಕನೆಕ್ಟ್ ಆಗುವ ಸಣ್ಣ ಪ್ರಯತ್ನವನ್ನು ಮಾಡಿ. ಆದರೆ ಕನ್ಕ್ಲೂಷನ್ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತೀನಿ, ಅದನ್ನು ಸ್ಟಾಪ್ ಮಾಡೋಕ್ಕೆ, ತಡಿಯೋಕ್ಕೆ, ಅದರಿಂದ ಎಸ್ಕೇಪ್ ಆಗೋಕ್ಕೆ, ಅಯ್ಯೋ ಹೇಗಾದರೂ ನಿಲ್ಲಿಸ್ಬಿಡೋಣ ಇದು ಅಸಹ್ಯ ಅನ್ನೋಕ್ಕೆ ಪ್ರೆಷರ್ ಹಾಕಬೇಡಿ. ಯಾಕಂದರೆ ಥಾಟ್ಸ್ ಹೇಗೆ ಅಂದರೆ ನೀವು ಎಷ್ಟು ಅದನ್ನು ಸ್ಟಾಪ್ ಮಾಡೋಕ್ಕೆ ಶುರು ಮಾಡ್ತೀರೋ ಅಷ್ಟೇ ವಾಪಸ್ ಇನ್ನೂ ಹೆಚ್ಚು ಫೋರ್ಸಲ್ಲಿ ಅದು ನಿಮಗೆ ನಿಮ್ಮ ಮೈಂಡಿಗೆ ಹೊಡೆಯುತ್ತೆ ಅಥವಾ ಅನುಭವಕ್ಕೆ ಬರುತ್ತೆ. ಅದನ್ನು ನಾವು ಮರಿಬಾರ್ದು. ಅದಕ್ಕೆ ರೆಮಿಡಿಯ ರೀತಿಯಲ್ಲಿ ನಾವು ಅದನ್ನು ಸೊಲ್ಯೂಷನ್ ಹುಡುಕ್ಬೇಕು ಹೊರತು ಅದರಿಂದ ಎಸ್ಕೇಪ್ ಆಗೋದು, ಅದ್ರ ಬಗ್ಗೆ ಯಾರಿಗೂ ಹೇಳಲ್ಲ, ನನ್ನ ಬಗ್ಗೆ ಏನೋ ಅನ್ಕೊಂಡ್ಬಿಡ್ತಾರೆ, ಆ ಥಾಟನ್ನು ಸ್ಟಾಪ್ ಮಾಡಿಬಿಡ್ತೀನಿ, ಚಿ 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 ತಪ್ಪು ಅನ್ಕೊಂಡ್ಬಿಡ್ತೀನಿ, ಅಥವಾ ತನ್ನ ಬಗ್ಗೆ ತನಗೆ ನನ್ನ ನನ್ಗೆ ಪನಿಷ್ಮೆಂಟ್ ಸಿಗುತ್ತೆ ಅಂತ ಭಯ ಪಡ್ತೀನಿ, ಅಥವಾ ಪರಿಹಾರಕ್ಕೆ ದೇವರಿಗೆ ಹೀಗೆ ಕ್ಷಮೆ ಕೇಳ್ತೀನಿ ಅನ್ನೋದ್ರಿಂದ ನಿಮಗೆ ಅದು ಸಾಧ್ಯ ಆಗೋದಿಲ್ಲ. ಸೊ ವಲ್ಗರ್ ಥಾಟ್ಸ್ ಅನ್ನೋದು ಕೂಡ ಮಾನಸಿಕ ಕಿರಿಕಿರಿಗಳಲ್ಲಿ ಒಂದು ಕಿರಿಕಿರಿ. ಅದು ತಾತ್ಕಾಲಿಕವಾಗಿ ಸುಖ ಅಥವಾ ಖುಷಿ ಕೊಟ್ಟರೂ ಕೂಡ ಅದರಿಂದ ಹೊರಗಡೆ ಬರೋದ್ರ ಮೇಲೆ ನೀವು ಪ್ರಯತ್ನ ಪಟ್ಟಿದ್ದೆ ಆದರೆ ಅದರ ಹಿಂದೆ ಬಚ್ಚಿಟ್ಕೊಂಡಿರುವಂತಹ ಮಾನಸಿಕ ಯಾತನೆ, ಹಿಂಸೆ, ಉದ್ವೇಗ ಮತ್ತು ಬೇರೆ ಬೇರೆ ಕಾಯಿಲೆಗಳಿಗೂ ಕೂಡ ಪರಿಹಾರ ಸಿಗುತ್ತೆ ಅನ್ನೋದನ್ನು ಮರಿಬೇಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲೂ ಹಂಚ್ಕೊಳ್ಳಿ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆ ಔಷಧ ರಹಿತ ಚಿಕಿತ್ಸೆ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. Thank you so much for watching. ನಮಸ್ಕಾರ.